Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ದಸರಾ ಹಬ್ಬದ ಇವತ್ತಿನ ಈ ದಿನ ನಮ್ಮ ಎಲ್ಲ ಗೃಹಿಣಿಯರಿಗೂ ಕೂಡ ಒಂದು ವಿಶೇಷವಾದಂತಹ ದಿನ ಆಗಿದೆ. ಈಗಾಗಲೇ ನವರಾತ್ರಿಯ ನಾಲ್ಕು ದಿನಗಳನ್ನು ಕಳೆದಿರ್ತಕ್ಕಂತಹ ನಮ್ಮ ಗೃಹಿಣಿಯರು ಇನ್ನು ಬರ್ತಕ್ಕಂತಹ ವಿಜಯದಶಮಿ ಅಷ್ಟೊತ್ತಿಗೆ ಈ ಒಂದು gruhalakshmi ಯೋಜನೆಯ ನಾಲ್ಕು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡು ಹಬ್ಬವನ್ನು ಕುಟುಂಬದವರೊಂದಿಗೆ ಸಡಗರ ಸಂಭ್ರಮ ಮತ್ತು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಎಲ್ಲ ಒಂದು ಸಿದ್ಧತೆ ನಡೆದಿದೆ. ಸ್ನೇಹಿತರೆ, ಯಾರೆಲ್ಲ ಈವರೆಗೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರತಕ್ಕಂತಹ ಹೊಸ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ನೀಡ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ತಿಳ್ಕೋಬಹುದು. ಸುಮಾರು ಮೂರು ತಿಂಗಳುಗಳಿಂದ ಕಾಯ್ತಾ ಇದ್ದಂತಹ ಈ ಒಂದು gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಿಡುಗಡೆ ಆಗಿರೋದ್ರಿಂದ ಇವತ್ತಿನ ದಿವಸ ಗೃಹಿಣಿಯರ ಖಾತೆಗಳಿಗೆ ಹನ್ನೆರಡನೇ ಕಂತಿನ ಹಣ ಅಂದರೆ ಎರಡು ಸಾವಿರ ರೂಪಾಯಿ ಇವತ್ತು ಜಮೆಯಾಗುತ್ತೆ. ಹಾಗೂ ಇನ್ನೇನು ಮುಂದಿನ ಇನ್ನೆರಡು ದಿನಗಳಲ್ಲಿ ಅಂದರೆ ಒಂಬತ್ತನೇ ತಾರೀಕಿಗೆ ಹದಿಮೂರನೇ ಕಂತಿನ ಹಣ ಅದು ಕೂಡ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಅಂದರೆ ಒಟ್ಟಿನಲ್ಲಿ ಈ ಒಂದು ಎರಡು ದಿನಗಳಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗುತ್ತೆ. ಈಗಾಗಲೇ ಸುಮಾರು ಮೂರು ತಿಂಗಳುಗಳಿಂದ ಕಾಯ್ತಾ ಇದ್ದಾರೆ ಗೃಹಿಣಿಯರು, ಯಾವಾಗ ಈ ಒಂದು gruhalakshmiಯ pending ಹಣ ಬರುತ್ತೆ ಖಾತೆಗೆ ಅಂತ. ಇವತ್ತಿನ ದಿವಸ ಮತ್ತು ಇನ್ನೆರಡು ದಿನ ಬಿಟ್ಟು ಅಂದರೆ ಒಂಬತ್ತನೇ ತಾರೀಕಿಗೆ ಈ ಒಂದು pending ಇರತಕ್ಕಂತಹ ಎರಡೂ ಕಂತುಗಳ ಹಣ ಏನಿದೆ ಅದು ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗಲಿದೆ. gruhalakshmi ಯೋಜನೆಯ ಅರ್ಹ ಒಂದು ಫಲಾನುಭವಿಗಳು ಯಾರ್ಯಾರಿದ್ದಾರೋ ಅವರೆಲ್ಲರೂ ಇವತ್ತಿನ ದಿವಸ ತಮ್ಮ ಒಂದು ಅಕೌಂಟನ್ನು ಚೆಕ್ ಮಾಡ್ಕೋಬಹುದು. ಇವತ್ತಿನ ದಿವಸದಲ್ಲಿ ಈ ಒಂದು ಹನ್ನೆರಡನೇ ಕಂತಿನ ಹಣ ಗೃಹಿಣಿಯರ ಖಾತೆಗಳಿಗೆ ಜಮೆ ಆಗಿರುತ್ತೆ. ಈ ಒಂದು gruhalakshmi ಯೋಜನೆಯ pending ಹಣ ಬರುವುದು ತಡವಾದರೂ ಕೂಡ ಪಾಪ ಎಲ್ಲ ಗೃಹಿಣಿಯರು ಇದುವರೆಗೂ ಕೂಡ ಸಮಾಧಾನವಾಗಿ ಕಾದಿದ್ದಾರೆ. ಹಾಗಾಗಿ ಅವರಿಗೆ ಇವತ್ತು ಈ ಒಂದು ದಿನ ಬಹಳ ಒಂದು ಖುಷಿಯ ದಿನ ಆಗಿದೆ. Lakshmihebbalkar ಮೇಡಮ್ ಅವರು ಈ ಒಂದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆ ನಿಖರವಾದಂತಹ ಒಂದು ದಿನಾಂಕವನ್ನು ತಿಳಿಸಿದ್ದಾರೆ. ಇನ್ನು ಹದಿನಾಲ್ಕನೇ ಕಂತು ಕೂಡ ಬಾಕಿ ಇದೆ. ಅಂದರೆ ಸೆಪ್ಟೆಂಬರ್ ತಿಂಗಳು ಕೂಡ ಮುಗಿದಿರೋದ್ರಿಂದ ಹದಿನಾಲ್ಕನೇ ಕಂತು ಕೂಡ ಜಮೆ ಆಗಬೇಕಾಗಿರೋದು ಬಾಕಿ ಇದೆ. ಸದ್ಯಕ್ಕೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಏನಿದೆ ಅದು ಈ ಒಂದು ಏಳನೇ ತಾರೀಕು ಒಂಬತ್ತನೇ ತಾರೀಕಿಗೆ ಜಮೆ ಆದ ನಂತರ ಬಹುಶಃ ಅಕ್ಟೋಬರ್ ತಿಂಗಳ ಅಂತ್ಯದಲ್ಲಿ ಹದಿನಾಲ್ಕನೇ ಕಂತಿನ ಹಣ ಕೂಡ ಜಮೆ ಆಗಬಹುದು. ಆ ಬಗ್ಗೆ ಒಂದು ನಿಖರವಾದಂತಹ ದಿನಾಂಕನ Lakshmihebbalkar ಮೇಡಮ್ ಅವರು ಇನ್ನೂವರೆಗೂ ತಿಳಿಸಿಲ್ಲ. ಆರ್ಥಿಕ ಇಲಾಖೆಯಿಂದ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಏನಿದೆ ಅದು ಬಿಡುಗಡೆ ಆಗಿರೋದ್ರ ಬಗ್ಗೆ Lakshmihebbalkar ಮೇಡಮ್ ಅವರು ಮಾಹಿತಿಯನ್ನು ಕೊಟ್ಟಿದ್ದರು. ಈ ಒಂದು ಹದಿನಾಲ್ಕನೇ ಕಂತಿನ ಹಣದ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದರೆ ಆರ್ಥಿಕ ಇಲಾಖೆಯಿಂದ ಹದಿನಾಲ್ಕನೇ ಕಂತಿನ ಹಣ ಏನಿದೆ ಅದು ಈವರೆಗೂ ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ನಿಖರವಾದಂತಹ ಮಾಹಿತಿ ಇನ್ನೂ ನೀಡಿಲ್ಲ.
ಈಗಾಗಲೇ pending ಇರ್ತಕ್ಕಂತಹ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಒಂದು ಜಮಾವಣೆ ಆದ ನಂತರ ಈ ಬಗ್ಗೆ ಅವರು ಮಾಹಿತಿಯನ್ನು ನೀಡಬಹುದು. ಹದಿನಾಲ್ಕನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟನೆಯನ್ನು ನೀಡಿ ನಿಖರವಾದ ದಿನಾಂಕವನ್ನು ಕೂಡ ತಿಳಿಸ್ಬೋದು. ಸ್ನೇಹಿತರೆ, ಹದಿನಾಲ್ಕನೇ ಕಂತಿನ ಜಮಾವಣೆಯ ಬಗ್ಗೆ ಒಂದು ನಿಖರವಾದಂತಹ ಮಾಹಿತಿ Lakshmihebbalkar ಮೇಡಮ್ನಿಂದಾಗಲಿ ಅಥವಾ ಸರ್ಕಾರದಿಂದಾಗಲಿ ದೊರೀತಾ ಇದ್ದಂತೆಯೇ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಆ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. AnnaBhagya ಯೋಜನೆಯ pending ಹಣದ ಬಗ್ಗೆ ಕೂಡ ಒಂದು ಮಾಹಿತಿಯನ್ನು ಕೊಡ್ತೇನೆ. ಆದರೆ ಈಗಾಗಲೇ ಕೆಲವೊಂದಿಷ್ಟು ಜನಗಳಿಗೆ ಈ ಒಂದು pending ಇರ್ತಕ್ಕಂತಹ ಹಣ ಜಮೆ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಯಾರಿಗೆಲ್ಲ ಈ ಒಂದು AnnaBhagya ಯೋಜನೆಯ pending ಹಣ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಯಾವ ಒಂದು ತಿಂಗಳಿನ ಒಂದುವರೆಗೂ ಈ ಒಂದು AnnaBhagya ಯೋಜನೆಯ ಹಣ ಜಮೆ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಇವತ್ತಿನ ದಿವಸ ಯಾವ್ಯಾವ ಗೃಹಿಣಿಯರ ಖಾತೆಗಳಿಗೆ ಈ ಒಂದು gruhalakshmi ಯೋಜನೆಯ ಹನ್ನೆರಡನೇ ಕಂತಿನ ಹಣ ಜಮೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನೀವು ನಿಮ್ಮ ಕಮೆಂಟ್ನಲ್ಲಿ ಈ ಒಂದು ವಿಷಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಹೋದರೆ ಈ ಬಗ್ಗೆ ಯಾರಿಗೆಲ್ಲ ಯಾವ ಒಂದು ಕಂತಿನವರೆಗೂ ಜಮೆ ಆಗಿದೆ, ಅನ್ನಭಾಗ್ಯದ್ದು ಯಾವುದೆಲ್ಲ ತಿಂಗಳವರೆಗೂ ಹಣ ಜಮೆ ಆಗಿದೆ, ಯಾರಿಗೆಲ್ಲ ಆಗಿಲ್ಲ, ಯಾವ ಊರಿನಲ್ಲಿ ಯಾವ ಊರಿನ ಕಡೆಯವರಿಗೆ ಜಮೆ ಆಗ್ತಾ ಬರ್ತಾ ಇದೆ, ಯಾವ ಊರಿನಲ್ಲಿ ಜಮೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ವಿಷಯ ಎಲ್ಲರಿಗೂ ಗೊತ್ತಾಗಿ ಅದು ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೆ ನಿಮ್ಮ ಕಮೆಂಟ್ನಲ್ಲಿ ನಿಮ್ಮ ಖಾತೆಗಳಿಗೆ ಯಾವ ಎಲ್ಲ ಒಂದು ಹಣ ಜಮೆ ಆಗಿದೆ ಮತ್ತು ಯಾವ ಹಣ ಪೆಂಡಿಂಗ್ನಲ್ಲಿ ಇದೆ ಅನ್ನೋ ಬಗ್ಗೆ ಮಾಹಿತಿಯನ್ನು ತಿಳಿಸಿ. ಆ ಒಂದು ನಿಮ್ಮ ಕಮೆಂಟ್ಗಳ ಬಗ್ಗೆ ಕೂಡ ನಾನು ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೇ ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಈ ಚಾನೆಲ್ನಲ್ಲಿ ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ತಪ್ಪದೇ ನೋಡಿ, ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ. ಎಲ್ಲ ಯೋಜನೆಗಳ ಅಪ್ಡೇಟ್ಸ್ಗಳನ್ನು, ಮಾಹಿತಿಗಳನ್ನು ನಮ್ಮ ವಿಡಿಯೋದಲ್ಲಿ ನೀವು ಪಡ್ಕೋಬಹುದು. ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರೆಲ್ಲರೂ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.